ಕಳೆದ ಜುಲೈನಲ್ಲಿ ಹತ್ತು ವರ್ಷದ ಮಗನ ಇದ್ರೂ ಕೂಡ ಒಬ್ಬ ಡೈರೆಕ್ಟರ್ ಜೊತೆ ಡೇಟಿಂಗ್ನಲ್ಲಿದ್ದಾರೆ ಜ್ಯೋತಿರೈ ಅನ್ನೋ ವಿಚಾರ ಚರ್ಚೆಗೆ ಬಂದಿತ್ತು ಮೊದಲ ಬಾರಿಗೆ ನಟಿ ಜ್ಯೋತಿರೈ ಕನ್ನಡದ ಬಂದಿ ಬರ್ತಾವ ಕಾಲ ಅನ್ನುವಂಥ ಒಂದು ಧಾರಾವಾಹಿ ಮೂಲಕ ಕಿರುತೆರೆಗೆ ಕಾಲಿಟ್ಟವರು ಕಿನ್ನರಿ ಕಸ್ತೂರಿ ನಿವಾಸ ಮೂರು ಗಂಟು ಜೋಕುಳ ಕೆಚ್ಚಿ ಪೂಜೆ ಜೋಜೋಲಾಲಿ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿರುವ ಜ್ಯೋತಿರೈ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದ್ರು ಜ್ಯೋತಿರೈ ಅಭಿನಯಿಸಿದ ಸೀರಿಯಲ್ಗಳೆಲ್ಲವೂ ಸಿಕ್ಕಾಪಟ್ಟೆ ಹೆಸರು ತಂದುಕೊಡಿತು ಅಷ್ಟೇ ಅಲ್ಲೇ ನಿಖಿಲ್ ಸ್ವಾಮಿ ಅವರ ಸೀತಾರಾಮ ಕಲ್ಯಾಣ ಸಿನಿಮಾ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ ಜ್ಯೋತಿರೈ ಭಾರೀ ಸುದ್ದಿಯಾಗಿದ್ದು ಇವರ ಡೇಟಿಂಗ್ ವಿಚಾರ ಯಾಕಂದ್ರೆ ಹತ್ತು ವರ್ಷದ ಮಗ ಮನೆಯಲ್ಲಿದ್ದರೂ ಕೂಡ ಈಕೆ ಹೊರಗೆ ಒಬ್ಬ ಡೈರೆಕ್ಟರ್ ಜೊತೆ ಸುತ್ತಾಟ ಮಾಡ್ತಾ ಇದ್ದಾಳೆ ಇವರು ಡೇಟಿಂಗ್ನಲ್ಲಿದ್ದಾರೆ ರಿಲೇಷನ್ಶಿಪ್ನಲ್ಲಿದ್ದಾರೆ ಅನ್ನುವಂತಹ ವಿಚಾರ ಆಗ ಭಾರಿ ಸುದ್ದಿಯನ್ನ ಮಾಡಿತ್ತು ಇದೀಗ ಮತ್ತೆ ಇದೇ ವಿಚಾರದ ಬಗ್ಗೆ ಚರ್ಚೆ ಆಗಿದೆ ಜೊತೆಗೆ ಎರಡನೇ ಮದುವೆ ಬಗ್ಗೆಯೂ ಈಗಾಗಲೇ ಜ್ಯೋತಿರೈ ಖಚಿತಪಡಿಸಿದ್ದಾರೆ ಅಲ್ಲಿಗೆ ಇಪ್ಪತ್ತನೇ ವಯಸ್ಸಿನಲ್ಲಿ ಕೈ ಹಿಡಿದಿದ್ದಂತಹ ಪತಿಯನ್ನು ಬಿಟ್ಟಿದ್ದಾರೆ ಅನ್ನುವಂಥ ವಿಚಾರ ಕನ್ಫರ್ಮ್ ಆಗಿದೆ ಕನ್ನಡ ಕಿರುತೆರೆಯಲ್ಲಿ ಮಿಂಚಿ ಸದ್ಯ ತೆಲುಗು ವೀಕ್ಷಕರ ಮನಗಿದ್ದ ಚೆಲುವೆ ಜ್ಯೋತಿರೈ ಹಾಗಾದರೆ ಜ್ಯೋತಿರೈ ಈಗ ಮದುವೆ ಆಗಿರುವಂತಹ ಯುವಕ ಯಾರು ಎರಡನೇ ಪತಿಯಾರು ಇಪ್ಪತ್ತನೇ ವಯಸ್ಸಿಗೆ ಮದುವೆಯಾದಂತಹ ಪತಿಯನ್ನು ಈಕೆ ಬಿಟ್ಟಿದ್ದ್ಯಾಕೆ ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೋಡೋಣ ಅದಕ್ಕೂ ಮುನ್ನ ನೀವಿನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸುದ್ದಿಯಲ್ಲಿರುವ ಹಾಗೂ ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಬಿಸಿ ಏರಿಸುವ ಮಾದಕತೆಯ ಫೋಟೋ ಹಾಕೋದ್ರಲ್ಲಿ ಜ್ಯೋತಿ ರೈ ಅವರು ಫೇಮಸ್ ಮದುವೆಯಾಗಿ ಹತ್ತು ವರ್ಷಗಳು ಆದರೂ ಕೂಡ ಮೊದಲಿನ ಹಾಗೆ ಇದ್ದಾರೆ ಅನ್ನೋದಕ್ಕೆ ಈಕೆಯ ಮಾದಕತೆಯ ಸಾಕ್ಷಿ ಈಕೆ ಅಷ್ಟು ಸೌಂದರ್ಯವತಿ ಆಗಿದ್ದರೂ ಕೂಡ ಎಲ್ಲೂ ಕೂಡ ಕೆಟ್ಟ ಹೆಸರನ್ನು ಪಡೆಯಬಾರದು ಅಂತ ಭಾವಿಸಿದವಳು ಆಕೆ ಆದರೆ ಈಕೆಯ ಬಾಳಿನಲ್ಲಿ ನಡೆದಂತಹ ಒಂದಷ್ಟು ಘಟನೆಗಳು ಈಕೆ ಎರಡನೇ ಮದುವೆ ಆಗುವಂತೆ ಮಾಡಿತು ಇದು ದುರಂತ ತೆಲುಗು ಕನ್ನಡ ಧಾರಾವಾಹಿಗಳು ವೆಬ್ ಸಿರೀಸ್ಗಳು ಹಾಗೂ ಸಿನಿಮಾಗಳಲ್ಲೂ ನಟಿಸಿರುವ ಜ್ಯೋತಿರಾಯವರು ಪ್ರೆಟಿ ಗರ್ಲ್ ಅನ್ನುವಂಥ ಒಂದು ವೆಬ್ ಸಿರೀಸ್ನಲ್ಲಿ ಸದ್ಯ ಬಣ್ಣ ಹಚ್ಚಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವಂತಹ ಚಲುವೆ ತಮ್ಮ ಎರಡನೇ ಮದುವೆ ಬಗ್ಗೆ ಈಗ ಮೌನವನ್ನು ಮುರಿದಿದ್ದಾರೆ ನಿರ್ದೇಶಕ ಸುಗು ಪೂರ್ವ ಜೊತೆಗೆ ಕೆಲವು ದಿನಗಳಿಂದ ಆಕೆ ರಿಲೇಷನ್ಶಿಪ್ನಲ್ಲಿದ್ದರು ಈಗ ಅದೇ ವ್ಯಕ್ತಿಯ ಜೊತೆ ಮದುವೆಯಾಗಿರುವಂತಹ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಆತನ ಹೆಸರನ್ನು ತಮ್ಮ ಹೆಸರ ಜೊತೆ ಸೇರಿಸಿಕೊಂಡಿದ್ರು ಸುಗು ಪೂರ್ವ ಜೊತೆ ಆತ್ಮೀಯವಾಗಿರುವ ಫೋಟೋ ವಿಡಿಯೋಗಳನ್ನು ಹಂಚಿಕೊಳ್ತಾ ಇದ್ರು ಆದರೆ ಮದುವೆ ಬಗ್ಗೆ ಮಾಹಿತಿಯನ್ನು ನೀಡಿರಲಿಲ್ಲ ಕೆಲ ದಿನಗಳ ಹಿಂದೆ ಎಂಗೇಜ್ಮೆಂಟ್ ಆಗಿದೆ ಅನ್ನೋ ಅರ್ಥದಲ್ಲಿ ಪೋಸ್ಟ್ ಕೂಡ ಮಾಡಿದ್ರು ಆದರೆ ಎರಡನೇ ಮದುವೆ ಆಗಿರುವ ಬಗ್ಗೆ ಅಧಿಕೃತವಾಗಿ ಹೇಳಿಕೊಂಡಿರದ ಈಕೆ ಈಗ ಫಸ್ಟ್ ಟೈಮ್ ಹೇಳಿಕೊಂಡಿದ್ದಾರೆ ತಮ್ಮ ಫಸ್ಟ್ ಮೀಟಿಂಗ್ ಆನಿವರ್ಸರಿ ಸಂಭ್ರಮದಲ್ಲಿ ತಮ್ಮ ಎರಡನೇ ಮದುವೆ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಇಪ್ಪತ್ತನೇ ವಯಸ್ಸಿನಲ್ಲಿ ಪದ್ಮನಾಭ ಅನ್ನು ಯುವಕನ ಜೊತೆ ಜ್ಯೋತಿ ರೈ ಆಗಿತ್ತು ಕೆಲ ಭಿನ್ನಾಭಿಪ್ರಾಯಗಳಿಂದ ಇಬ್ಬರು ಕೂಡ ದೂರವಾಗಿದ್ರು ಆಕೆಗೆ ಹನ್ನೊಂದು ವರ್ಷದ ಮಗ ಕೂಡ ಇದ್ದಾನೆ ಮದುವೆಯಾಗಿ ಒಂದು ಮಗುವಿನ ತಾಯಿಯಾದ ಬಳಿಕ ಕಿರುತೆರೆಯಲ್ಲಿ ಬ್ಯುಸಿಯಾಗಿದ್ದಂತಹ ಈಕೆ ಕೆಲ ವರ್ಷಗಳಿಂದ ಉಂಟಿಯಾಗಿದ್ದ ಜ್ಯೋತಿರೈಗೆ ಒಂದು ವರ್ಷದ ಹಿಂದೆ ಸುಖ ಪೂರ್ವಜ್ ಪರಿಚಯ ಆಗುತ್ತೆ ಇವರಿಬ್ಬರ ಸಂಬಂಧ ಸ್ನೇಹದಿಂದ ಪ್ರೀತಿಯಾಗಿ ತಿರುಗುತ್ತೆ ಪ್ರೀತಿಯಿಂದ ಮದುವೆವರೆಗೆ ಸಾಕಿದೆ ಸುಖ ಪೂರ್ವಜವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಜ್ಯೋತಿರೈ ಅವರು ಇನ್ಸ್ಟಾ ಸ್ಟೋರಿ ಪೋಸ್ಟ್ ಮಾಡಿದ್ದಾರೆ ನಾವಿಬ್ರು ಭೇಟಿಯಾಗಿ ಒಂದು ವರ್ಷ ಆಗಿದೆ ನನ್ನ ಇಡೀ ಜೀವನವೇ ಬದಲಾಗಿದೆ ನಾನು ಎಷ್ಟು ಸಂತೋಷವಾಗಿದ್ದೀನಿ ಅನ್ನೋದನ್ನ ಪದಗಳಲ್ಲಿ ಹೇಳಿದ್ದಾರೆ ನಿನ್ನ ಪ್ರೀತಿ ಪ್ರೀತಿ ಅಪ್ಪುಗೆ ಮತ್ತು ಬೆಂಬಲ ಪಾಸಿಟಿವ್ ಥಾಟ್ಸ್ ಹೀಗೆ ಎಲ್ಲದಕ್ಕೂ ಕೂಡ ಧನ್ಯವಾದಗಳು ನಿನ್ನ ತಾಳ್ಮೆ ತೋರಿದಂತಹ ಕಾಳಜಿ ಪ್ರೀತಿ ದಿಷ್ಠೆಗೆ ಧನ್ಯವಾದಗಳು ಅಂತ ಜ್ಯೋತಿರೇ ಸ್ವತಃ ಹೇಳಿಕೊಂಡಿದ್ದಾರೆ ಇನ್ನು ನಿನ್ನಿಂದಾಗಿಯೇ ನನ್ನ ಜೀವನ ಪೂರ್ಣವಾಗಿದೆ ನಿನ್ನನ್ನು ನನ್ನ ಪತಿಯಾಗಿ ಪಡೆದಿದ್ದು ನನ್ನ ಪುಣ್ಯ ಜನ್ಮದಿನದ ಶುಭಾಶಯಗಳು ಲವ್ ಅನ್ಕಂಡೀಷನಲಿ ಎಂದು ಬರೆದುಕೊಂಡಿದ್ದಾರೆ ಹೀಗೆ ತಮ್ಮ ಪತಿಯ ಬಗ್ಗೆ ಇರುವ ಭಾವನೆಗಳನ್ನ ಆತನ ಫೋಟೋ ಹಂಚಿಕೊಂಡು ಶೇರ್ ಮಾಡಿಕೊಂಡಿದ್ದಾರೆ ಸದ್ಯ ಈ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಇಬ್ಬರು ಗುಡ್ಡಾಗಿ ಆಗಿದ್ದಾರೆ ಎಂದು ಹಿಂದಿಯ ನೆಟ್ಟಿಗರು ಊಹೆ ಮಾಡಿದ್ರು ಅದು ಅಧಿಕೃತವಾಗಿ ನಿಜವಾಗಿದೆ ನಿರ್ದೇಶಕ ಸುಖು ಪುರ್ವಲ್ ಈಗ ಮಾಸ್ಟರ್ ಪೀಸ್ ಅನ್ನುವಂತಹ ಸಿನಿಮಾವನ್ನ ಮಾಡುತ್ತಿದ್ದಾರೆ ಆದರೆ ಈ ಸಿನಿಮಾ ಯಾವಾಗ ತೆರೆ ಮೇಲೆ ಬರುತ್ತೆ ಅನ್ನೋದರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ ಇನ್ನು ಜ್ಯೋತೆರೈ ಅಲಿಯಾಸ್ ಜಯಶ್ರೀ ರೈ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರು ಬಿಕ್ಕಿನಿಯಲ್ಲಿ ಕಾಣಿಸ್ಕೊಂಡು ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು ಧಾರಾವಾಹಿಗಳಲ್ಲಿ ಸೀರೆ ಉಟ್ಟು ಕಂಗೊಳಿಸುವ ಚೆಲುವೆಯ ಹಾಟ್ ಅವತಾರಕ್ಕೆ ಕೆಲವರು ಶಾಕ್ ಆಗಿದ್ರು ಬಂದೇ ಬರ್ತಾವ ಕಾಲ ಅನ್ನುವಂಥ ಒಂದು ಧಾರಾವಾಹಿ ಮೂಲಕ ನಟನೆಯನ್ನು ಆರಂಭಿಸಿದ ನಟಿ ಜ್ಯೋತಿರೈ ಬಳಿಕ ಹಲವು ಕನ್ನಡದ ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ನಟಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ರು ಬಳಿಕ ತೆಲುಗು ಧಾರಾವಾಹಿಗಳಲ್ಲಿ ಅವಕಾಶ ಸಿಕ್ತು ಅಲ್ಲಿಂದ ಈಕೆ ಹಿಂತಿರುಗಿ ನೋಡೇ ಇಲ್ಲ ಬಟ್ ಈಕೆಯ ಬದುಕಲ್ಲಿ ನಡೆದಂತಹ ಕೆಲವು ಘಟನೆಗಳು ಈಕೆಯನ್ನ ಜರ್ಜರಿಸುವಂತೆ ಮಾಡಿದ್ವು ಸಾಕಷ್ಟು ಹಿಂಸೆಯನ್ನು ಅನುಭವಿಸಿದ್ರು ಅನ್ನೋದನ್ನ ಕೂಡ ಈಕೆ ಹೇಳ್ಕೊಂಡಿದ್ದಾರೆ ಯಾಕಂದ್ರೆ ಸುಮಾರು ಇಪ್ಪತ್ತನೇ ವಯಸ್ಸಿಗೆ ಮದುವೆ ಆದಂತಹ ಈಕೆಗೆ ಸಾಕಷ್ಟು ಕಷ್ಟಗಳು ನೋವುಗಳನ್ನು ಎದುರಿಸುವಂತಹ ಸ್ಥಿತಿ ಬಂತು ಪತಿಯಿಂದ ಹಿಂಸೆಯನ್ನು ಅನುಭವಿಸಿದ್ರು ಅದೆಲ್ಲವನ್ನ ಗೆದ್ದು ಈಗ ಇಲ್ಲಿಯವರೆಗೆ ಈಕೆ ಬಂದಿದ್ದಾರೆ ಅಂದರೆ ಅದು ಆಕೆ ಜೀವನವನ್ನ ತೆಗೆದುಕೊಂಡಿರುವ ರೀತಿ ಕೊಡಗಿನಲ್ಲಿ ಹುಟ್ಟಿ ಬೆಳೆದಂತಹ ಜ್ಯೂತುರೈ ಎನ್ ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಬಂದೇ ಬರ್ತಾವ ಕಾಲ ಧಾರಾವಾಹಿಗೆ ಆಡೇಷನ್ ಕೊಟ್ಟಿದ್ದಂತಹ ಈಕೆ ನಂತರ ಅಲ್ಲಿ ಸೆಲೆಕ್ಟ್ ಕೂಡ ಆಗ್ತಾಳೆ ಅಲ್ಲಿಂದ ಮುಂದೆ ಸಾಲು ಸಾಲು ಧಾರಾವಾಹಿಗಳಲ್ಲಿ ನಟಿಸುತ್ತಾರೆ ನಿರೂಪಕಿಯಾಗಿ ಕೂಡ ಗಮನವನ್ನು ಸೆಳಿತಾರೆ ಇಪ್ಪತ್ತನೇ ವಯಸ್ಸಿನಲ್ಲಿ ಮದುವೆಯಾದ ಈಕೆ ನೆಟ್ವರ್ಕಿಂಗ್ ಇಂಜಿನಿಯರ್ ಆಗಿದ್ದಂತಹ ಪದ್ಮನಾಭ ಅನ್ನುವಂತರ ಕೈ ಹಿಡಿತಾರೆ ಈ ದಂಪತಿಗೆ ಒಬ್ಬ ಮಗ ಕೂಡ ಇದ್ದಾನೆ ಇನ್ನು ಜ್ಯೋತಿರೈ ಅವರ ಮಗ ಆಥಿಸಮ್ ಕಾಯಿಲೆಯಿಂದ ಇದ್ದ ಮಗನಿಗೆ ಒಂದು ವರ್ಷ ತುಂಬಿದ ಬಳಿಕ ಆತ ಯಾರೊಂದಿಗೂ ಐ ಕಾಂಟ್ಯಾಕ್ಟ್ ಮಾಡಿ ಮಾತನಾಡ್ತಾ ಇರಲಿಲ್ಲ ಡಾಕ್ಟರ್ ಬಳಿ ಹೋದಾಗಲೂ ಕೂಡ ಯಾವುದೇ ಸಹಾಯ ಆಗಲಿಲ್ಲ ಬಳಿಕ ಥೆರಪಿ ಹಾಗೂ ಶಾಡೋ ಟೀಚರ್ನಿಂದಾಗಿ ಜ್ಯೋತಿ ರೈ ಅವರ ಮಗನ ಬೆಳವಣಿಗೆಗೆ ಸಹಕಾರಿಯಾಗಿದೆ ಇನ್ನೊಮ್ಮೆ ಈ ವಿಚಾರವನ್ನು ಸ್ವತಃ ಜ್ಯೋತಿ ಅವರ ವಿಚಾರವನ್ನು ಬಹಿರಂಗಪಡಿಸಿದ್ರು ಇನ್ನು ಈಗಾಗಲೇ ಸಾಕಷ್ಟು ಸವಾಲುಗಳನ್ನು ಎದುರಿಸದಂತಹ ಈಕೆ ಇವೆಲ್ಲದರಿಂದ ಚರ್ಜರಿತಗೊಂಡಿದ್ರು ಕನ್ನಡದಲ್ಲಿ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿ ಬಳಿಕ ತೆಲುಗಿನ ಕಡೆಗೆ ಹೋದಾಗ ಅಲ್ಲಿ ಆಗ ನಿರ್ದೇಶಕ ಸುಖ ಪೂರ್ವಜ್ ಅವರ ಪರಿಚಯ ಆಗುತ್ತೆ ಅಲ್ಲಿಂದ ಈಕೆಯ ಬದುಕು ಸಂಪೂರ್ಣವಾಗಿ ಬದಲಾಗುತ್ತಾ ಹೋಗುತ್ತೆ ಗಂಡನಿಂದ ಸಿಗದ ಪ್ರೀತಿ ಕಾಳಜಿ ಸಂಬಂಧಗಳ ಮೌಲ್ಯ ಸುಖ ಪೂರ್ವಜ್ ಅವರಿಂದ ಸಿಗುತ್ತೆ ಅನಂತರ ಇವರಿಬ್ರು ಕ್ಲೋಸ್ ಆಗ್ತಾರೆ ಪದ್ಮನಾಭ ಅವರಿಂದ ದೂರ ಆಗ್ತಾರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ದೂರವಾದ ಬಳಿಕ ಡೈವರ್ಸ್ ಅನ್ನು ಕೊಡ್ತಾರೆ ಡೈವರ್ಸ್ ಘೋಷಣೆ ಆದ ಬಳಿಕ ಅಫಿಷಿಯಲ್ ಆಗಿ ಇವರಿಬ್ಬರು ಮದುವೆ ಆಗಿರುವ ವಿಚಾರವನ್ನ ಹೇಳಿಕೊಂಡಿದ್ದಾರೆ ಈಗ ಮಗ ಯಾರ ಜೊತೆ ಜೊತೆ ಇದ್ದಾನೆ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲ ಜೊತೆಗೆ ಪತಿಯ ಬಗ್ಗೆ ಕೂಡ ಹೆಚ್ಚಿಗೆ ಮಾಹಿತಿ ಸಿಗ್ತಾ ಇಲ್ಲ ಆದರೆ ಜ್ಯೋತಿರೈ ಇಷ್ಟು ದಿನ ಗುಟ್ಟಾಗಿ ಇಟ್ಟಿದ್ದ ವಿಚಾರವನ್ನು ಈಗರಟ್ಟು ಮಾಡಿದ್ದಾರೆ ಸಿನಿಮಾ ಸೀರಿಯಲ್ ವೆಬ್ ಸಿರೀಸ್ಗಳಲ್ಲಿ ಬ್ಯುಸಿಯಾಗಿರುವಂತಹ ಜ್ಯೋತಿರೈ ಮತ್ತೊಂದು ಮದುವೆಯಾಗಿ ಹೊಸ ಜೀವನವನ್ನು ಶುರು ಮಾಡಿದ್ದಾರೆ ಜ್ಯೋತಿರೈ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ